ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಹಿಂದೂ ವಿರೋಧಿ ಸರ್ಕಾರ. ಅವರು ನೀವು ರೂಪಿಸುವಂತ ಎಲ್ಲಾ ನೀತಿಗಳು ಹಿಂದೂಗಳಿಗೆ ವಿರುದ್ಧವಾಗೇ ಇರ್ತವೆ. ದಿನಗಳಲ್ಲಿ ಬಹಳ ದೊಡ್ಡ ಚರ್ಚೆ ಆಗ್ತಾ ಇರುವಂತದ್ದು ಒಂದು ಸರ್ಕಾರದ ಮೇಲೆ ಆರೋಪದ ರೀತಿಯಲ್ಲಿ ಅದನ್ನ ಪ್ರತಿಬಿಂಬಿಸ್ತಾ ಇರ್ತಕ್ಕಂಥ ವಿಚಾರ ಅಂತಂದ್ರೆ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಹಿಂದೂ ವಿರೋಧಿ ಸರ್ಕಾರ. ಅವರು ನೀವು ರೂಪಿಸುವಂತ ಎಲ್ಲಾ ನೀತಿಗಳು ಹಿಂದೂಗಳಿಗೆ ವಿರುದ್ಧವಾಗೇ ಇರ್ತವೆ ಅನ್ನುವಂಥದ್ದು. ಜೊತೆಗೆ ದೇವಸ್ಥಾನಗಳು ಏನಿದ್ದಾವೆ, ಹಿಂದೂ ದೇವಸ್ಥಾನಗಳೇನಿದ್ದಾವೆ, 36,000 ಸಿ ಬಿ ಮತ್ತು ಸಿ ದರ್ಜೆ ದೇವಸ್ಥಾನಗಳು ಮತ್ತು ಉಳಿದಿರ್ತಕ್ಕಂತಹ ಎ ಮತ್ತು ಬಿ ದರ್ಜೆ ದೇವಸ್ಥಾನಗಳೆಲ್ಲ ಇದ್ದಾವೆ. ಎಲ್ಲಾ ದೇವಸ್ಥಾನಗಳ ಆದಾಯ ಕೋಟ್ಯಾಂತರ ರೂಪಾಯಿ ಆದಾಯ. ಅದು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರದಲ್ಲಿ ಶಕ್ತಿ ಯೋಜನೆಯಿಂದ ದೇವಸ್ಥಾನಗಳ ಆದಾಯ ದುಪ್ಪಟ್ಟಾಗೋಯ್ತು. ಆ ಆದಾಯ ಎಲ್ಲವೂ ಕೂಡ ಮಸೀದಿಗೆ ಹೋಗ್ತಾ ಇದೆ, ಚರ್ಚಿಗೆ ಹೋಗ್ತಾ ಇದೆ ಮತ್ತು ಗ್ಯಾರಂಟಿ ಯೋಜನೆ ಅದನ್ನು ಬಳಸ್ತಾ ಇದ್ದಾರೆ. ದೇವಸ್ಥಾನದ ಸೇವಾ ದರವನ್ನು ಜಾಸ್ತಿ ಮಾಡಿಬಿಟ್ಟು ಆ ದುಡ್ಡನ್ನೆಲ್ಲ ಗ್ಯಾರಂಟಿ ಯೋಜನೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆಗಳು, ಆ ರೀತಿಯ ಆರೋಪದ ರೀತಿಯ ಒಂದು ಚರ್ಚೆಗಳು ನಡೀತಾ ಇದ್ದಾವೆ. ಇದಕ್ಕೆ ಈಗಾಗಲೇ ಕಟೀಲು ದೇವಸ್ಥಾನದವರು ಒಂದಿಷ್ಟು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ನಮ್ ಜೊತೆ ಇದೀಗ ಅಖಿಲ ಕರ್ನಾಟಕ ಏನು ಅರ್ಚಕರ ಒಕ್ಕೂಟ ಇದೆ, ಅರ್ಚಕರ ಮತ್ತು ಉಪಾಧಿವಂತರ ಒಕ್ಕೂಟ ಇದೆ. ಇದರಲ್ಲಿ 36ರಿಂದ 37 ಸಾವಿರ ಜನ ಅರ್ಚಕರು ಬರ್ತಾರೆ. ಆ ಅರ್ಚಕರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಕುತೂಹಲ ಇರುವಂತದ್ದು. ಅದರ ಆ ಒಂದು ಒಕ್ಕೂಟದ ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ KSN Dixit ಅವರು ನಮ್ ಜೊತೆ ಇದ್ದಾರೆ. ಅವರು ಇದಕ್ಕೆ ಏನ್ ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಗುರುಗಳೇ, ಇದಕ್ಕೆ ಏನ್ ಹೇಳ್ತೀರಿ ನೀವು? ಈ ರೀತಿ ಆರೋಪ ನಿರಂತರವಾಗಿ ನಡೀತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಇದೇ ಚರ್ಚೆ ನಡೀತಾ ಇರೋದು. ಒಂದ್ ಏನಾದ್ರೂ ಆಯ್ತು ಅಂದ್ರೆ ಸಿದ್ದರಾಮಯ್ಯನವರು ಅವ್ರನ್ನ ಏನೋ ಒಂದ್ ರೀತಿ ಬೇರೆ ರೀತಿ ಬಿಂಬಿಸೋದು, ರಾಮಲಿಂಗಾರೆಡ್ಡಿ ಅವರು ಈ ಎಂತ ಸಚಿವರು ಇವತ್ತು ದುಡಿತಾ ಇದ್ದಾರೆ, ಅವ್ರ ಬಗ್ಗೆನೂ ಕೂಡ ಅಪಪ್ರಚಾರಗಳಾಗೋದು. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನಮ್ಮ ಮುಜರಾಯಿ ಇಲಾಖೆಯಲ್ಲಿ ಈಗಾಗಲೇ ಹಲವಾರು ವರ್ಷಗಳಿಂದ ಹಣ ಪೋಲಾಗ್ತಾ ಇದೆ, ಪೋಲಾಗ್ತಾ ಇದೆ, ಎಲ್ಲ ಪ್ರಚಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಜನಗಳು ಏನೇ ತಿಳ್ಕೊಳ್ಳಿ, ಪ್ರಜೆಗಳು ಏನೇ ಹೇಳಿ, ಯಾವುದೋ ದೇವಸ್ಥಾನ ದುಡ್ಡು ಮುಟ್ಟಬೇಕಾದ್ರೆ ಪ್ರತಿಯೊಬ್ಬರು ಭಯ ಬೀಳ್ತಾರೆ. ಆಯಾ ದೇವಸ್ಥಾನ ದುಡ್ಡು ಅದಕ್ಕೆ ಹೋಗ್ಬೇಕು ಅಂತ ಭಯ ಬೀಳ್ತಾರೆ. ಇತ್ತೀಚೆಗೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದ್ಮೇಲೆ ಎಲ್ಲ ಹಿಂದೂ ವಿರೋಧಿ ಇರೋದಂತೆ ನಾವು ಪೇಪರ್ ನೋಡ್ತಾ ಇರ್ತೀರಿ, ಟಿವಿ ನೋಡ್ತಾ ಇರ್ತೀರಿ. ಅದೆಲ್ಲ ದೈವ ಭಕ್ತರು, ಅವ್ರ ಹೆಸರಲ್ಲೇ ಸಿದ್ದರಾಮೇಶ್ವರ ಇದೆ, ಅವ್ರ ಹೆಸರಲ್ಲೇ ಸಿದ್ದರಾಮೇಶ್ವರ ಇದೆ. ನಾವೆಲ್ಲ ಹೋದ್ರೆ ಏನಪ್ಪಾ ತಸ್ತಿ ಮಾಡಿದ್ದನ್ನೆಲ್ಲ ಪೂಜೆಗಳು ಮಾಡ್ತಾ ಇದಾರ ಗ್ರಾಮಾಂತರ ಪ್ರದೇಶದಲ್ಲಿ, ಇನ್ನೆಲ್ಲ ಬೇಕಾ ಅಂತ ಕೇಳ್ತಾರೆ. 3 ಸಲ ತಸ್ತಿ ಜಾಸ್ತಿ ಮಾಡಿದ್ದಾರೆ ಅವ್ರು, ಲೆಕ್ಕ ಹಾಕೊಳ್ಳಿ. ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದಕ್ಕೆ 3 ಸಲ ಜಾಸ್ತಿ ಮಾಡಿದ್ದಾರೆ. ಆ ಧರ್ಮಪತ್ನಿ ಪಾರ್ವತಾದೇವಿ ಪ್ರತಿನಿತ್ಯ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಯಾರಿಗೂ ಗೊತ್ತಿಲ್ಲ ಇವತ್ತು ದಿವಸ ಎಷ್ಟು ಕರ್ನಾಟಕದಲ್ಲಿ 30,000 ದೇವಸ್ಥಾನ ಭೇಟಿ ಮಾಡ್ಬಿಟ್ಟಿದ್ದಾರೆ. ಆ ಹಿಮ ಹೋಗಿ ಎಲ್ಲ ಕಡೆ ದೇವರ ದರ್ಶನ ಮಾಡ್ಕೊಂಡ್ ಬರ್ತಾರೆ. ಈ ತರ ಇರುವಾಗ ಸಿದ್ದರಾಮಯ್ಯ ಯಾಕೆ ದೇವ್ರ ಭಕ್ತಿ ಇಲ್ಲ? ನಿಜವಾಗ್ಲೂ ಮನುಷ್ಯ ಬಾಯಿ ಬಿಟ್ಟು ಹೇಳ್ಕೊಂಡಿಲ್ಲ, ಮನಸ್ಫೂರ್ತಿಯಾಗಿ ದೇವರ ಭಕ್ತಿ ಇದ್ದಾರೆ. ನಾವು ಅವ್ರ ಮೇಲೆ ಪೂಜೆ ಪುರಸ್ಕಾರ ಮಾಡ್ಕೊಟ್ಟಿದ್ದೀನಿ, ಹಣೆ ಕುಂಕುಮ ಇಟ್ಕೊಟ್ಟಿದ್ದೀನಿ, ತೀರ್ಥ ತಗೋತಾರೆ. ಹಿಂದೂ ಅವರು ದೇವಸ್ಥಾನ ಕಟ್ಸಿದ್ದಾರೆ, ಅವ್ರ ಊರಲ್ಲಿ ಒಂದು ದೊಡ್ಡ ರಾಮರ ದೇವಸ್ಥಾನ ಕಟ್ಸಿದ್ದಾರೆ. ಇಷ್ಟೊಂದು ಇರ್ಬೇಕಾದ್ರೆ ಅವ್ರ ಮೇಲೆ ಯಾಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ? ಎಲ್ಲಾ ದೇವಸ್ಥಾನ ದುಡ್ಡು ದೇವಸ್ಥಾನ ಅಕೌಂಟ್ ಅಲ್ಲಿ ಇರ್ಲಿ ಅಂತ ಈ ಕ್ಷಣಕ್ಕೂ ಹೇಳ್ತಾರೆ. ಪ್ರತಿಯೊಂದು ಕಮಿಷನರ್ಗೆ, ರೆವೆನ್ಯೂ ಕಾರ್ಯದರ್ಶಿಗೆ ದೇವಸ್ಥಾನ ದುಡ್ಡೆಲ್ಲ ಹುಷಾರ್ ನೋಡ್ಕೊಂಡ್ರಪ್ಪ ಅಂತ ಹೇಳ್ತಾರೆ. ಸರ್ಕಾರಗಳೇ 1 ರೂಪಾಯಿ ತಗೊಂಡಲ್ಲ, ಶಕ್ತಿ ಯೋಜನೆ 1 ರೂಪಾಯಿ ತಗೊಳೋದಿಲ್ಲ. ಎಲ್ಲಿಂದ ಎಲ್ಲವರು ಯಾವುದೇ ದೇವಸ್ಥಾನ ದುಡ್ಡು ಖಂಡಿತವಾಗಿ ಸರ್ಕಾರಕ್ಕೆ 1 ರೂಪಾಯಿ ಹೋಗ್ತಾ ಇಲ್ಲ. ಇವತ್ತು ನೀವೇ ತೆಗೆದು ಚೆಕ್ ಮಾಡಿ, ಎಲ್ಲ ಬ್ಯಾಂಕ್ ಅಲ್ಲಿ ತಿಂಗಳಿಗೆ ಎಷ್ಟು ಹೋಗ್ತಾ ಇದೆ ದುಡ್ಡು, ಉಂಡಿ ತೆಗಿತಾ ಇದ್ದಾರೆ, ಎಲ್ಲ ಬ್ಯಾಂಕ್ ಅಕೌಂಟ್ ಹೋಗ್ತಾ ಇದೆ. ದೊಡ್ಡ ದೊಡ್ಡ ದೇವಸ್ಥಾನ ತೆಗಿತಾರೆ, ಬ್ಯಾಂಕ್ ಅಕೌಂಟ್ ಹಾಕ್ತಾರೆ. ಆ ತೆಗಿಯಕ್ಕೆ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಆ ದೇವಸ್ಥಾನಕ್ಕೆ ಉಪಯೋಗಿಸುವ ಹೊರತು ಶಕ್ತಿ ಯೋಜನೆ ಕೊಡಕ್ಕಾಗೋದಿಲ್ಲ, ಮಸೀದಿ ಕೊಡಕ್ಕಾಗಲ್ಲ, ಚರ್ಚ್ ಕೊಡಕ್ಕಾಗಲ್ಲ. ಆ ದೇವಸ್ಥಾನ ದುಡ್ಡು ಅಲ್ಲೇ ಇರುತ್ತೆ ಹೊರತು ದೈವ ಭಕ್ತರು ಸಿದ್ದರಾಮಯ್ಯನವರು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಎಷ್ಟೋ ಸಲ ಅವ್ರನ್ನ ಹತ್ರದಿಂದ ಭೇಟಿ ಮಾಡಿದ್ದೀನಿ, ದೇವ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಕೋತಾರೆ, ಎಲ್ಲ ಮಾಡ್ತಾರೆ. ಆ ಟೈಮಲ್ಲಿ ನಮ್ಗೆ ಟಿವಿ ಮಾಧ್ಯಮ ಇಲ್ಲಿದ್ರು ಕೂಡ ಕರೆದು ಕೇಳ್ತಾರೆ, ಏನಪ್ಪಾ ಆಗ್ಬೇಕು, ಏನಾಗ್ಬೇಕು, ಆ ದೇವಸ್ಥಾನ ಆಗಿದೆ, ಮಲೆ ಮಹದೇಶ್ವರ ದೇವಸ್ಥಾನ ಏನಾಗ್ತಾ ಇದೆ, ಚಾಮುಂಡಿ ಬೆಟ್ಟ ಏನಾಗ್ತದೆ. ಇತ್ತೀಚೆಗೆ ನೋಡಿ ಎಷ್ಟೋ ಕಡೆ ದೇವಸ್ಥಾನಗಳೇ ನಿಮ್ಗೆ ಗೊತ್ತಿಲ್ಲ, 80 ಕೋಟಿ 100 ಕೋಟಿ ದುಡ್ಡಿದೆ, ಅದನ್ನ ಪ್ರಾಧಿಕಾರ ಮಾಡ್ತಾ ಇದ್ದಾರೆ. ಇವತ್ತು ದಿವಸ ಸವದತ್ತಿ ಎಲ್ಲಮ್ಮ ಇರ್ಬೋದು, ನಮ್ಮ ಅಮ್ಮನ ದೇವಸ್ಥಾನ ಇರ್ಬೋದು, ಪ್ರಾಧಿಕಾರ ಮಾಡೋಣ, ಆ ದೇವಸ್ಥಾನ ದುಡ್ಡು ಅದಕ್ಕೆ ಹಾಕೋಣ. ಭಕ್ತರು ಬಂದ್ರೆ ಒಂದು ಟಾಯ್ಲೆಟ್ ಇಲ್ಲ, ಒಂದು ವಿಶ್ರಾಂತಿ ಭವನ ಇಲ್ಲ, ಅದೆಲ್ಲ ನಮ್ಮ ಸಚಿವರು ಐಡಿಯಾ ಮಾಡಿ ಕೈ ಹಾಕಿದ್ದಾರೆ. ಆ ದೇವಸ್ಥಾನ ದುಡ್ಡು ಅದಕ್ಕೆ ಕೋಟಿ ಕೋಟಿ ಹಾಕಿ ಬರ್ತಾ ಇದ್ದಾರೆ ಹೊರತು ಯಾವ ದೇವಸ್ಥಾನ ದುಡ್ಡು 1 ರೂಪಾಯಿ ಸಹ ನಿಮ್ಗೆ ಹೋಗ್ತಾ ಇಲ್ಲ. ಇತ್ತೀಚೆಗೆ ಘಾಟಿ ಪ್ರಾಧಿಕಾರ ಮಾಡಿದ್ದಾರೆ, ಈಗ ನೋಡಿ ಎಷ್ಟು ಜನ ಮಾಡ್ತಾ ಇದ್ದಾರೆ, ಅಲ್ಲಿ ಎಷ್ಟೋ ಕೋಟಿ ದುಡ್ಡಿದೆ, ಅದನ್ನ ತಗೋಬೋದಲ್ಲ ಸರ್ಕಾರಕ್ಕೆ, ಖಂಡಿತ ತಗೋತಾ ಇಲ್ಲ. ಅದನ್ನ ಅಲ್ಲಿ ವಿಶ್ರಾಂತಿ ಭವನ ಕಟ್ಟಬೇಕು, ಭಕ್ತರಿಗೆ ವ್ಯವಸ್ಥೆ ಮಾಡ್ಬೇಕು, ಅನ್ನ ದಾಸೋಹ ಮಾಡ್ಬೇಕು, ಪೂಜೆ ಪುರಸ್ಕಾರ ಚೆನ್ನಾಗ್ ಮಾಡ್ಬೇಕು, ಬರೋ ಭಕ್ತರಿಗೆ ಚೆನ್ನಾಗಿ ಆ ದೇವಸ್ಥಾನ ದುಡ್ಡು ಅದಕ್ಕೆ ಕೊಡ್ಬೇಕು ಅಂತ ಆನಂದವಾಗಿ ಎಲ್ಲ ಕಡೆ ಪ್ರಾಧಿಕಾರ ಮಾಡ್ತಾ ಇದ್ದಾರೆ.
ಈಗ ನೀವ್ ಹೇಳಿದ್ರಿ ಅವ್ರ ಹೆಸರಲ್ಲೇ ಸಿದ್ದರಾಮ ಅಂದ್ರೆ, ಅವರು ಕೂಡ ಹೇಳಿದ್ರು ಇತ್ತೀಚೆಗೆ, ನನ್ನ ಹೆಸರಲ್ಲೇ ಸಿದ್ದರಾಮ ಎರಡೂ ಇದೆ, ಈಶ್ವರನೂ ಇದೆ ರಾಮನೂ ಇದೆ. ಅದೇ ಪ್ರಕಾರವಾಗಿ ಮುಜರಾಯಿ ಸಚಿವರು ಕೂಡ ರಾಮನೂ ಇದೆ ಲಿಂಗನೂ ಇದೆ. ರಾಮಲಿಂಗಾರೆಡ್ಡಿಯವರು ಮುಜರಾಯಿ ಸಚಿವರಾಗಿ ಬಂದಿರತಕ್ಕಂಥದ್ದು. ಅವರು ಅತ್ಯಂತ ಪ್ರಾಶಸ್ತ್ಯವನ್ನ ಕೊಟ್ಟು ಈ ಇಲಾಖೆಗೆ ಎಷ್ಟೆಲ್ಲ ಕಾರ್ಯಗಳನ್ನ ಮಾಡಿದ್ದಾರೆ. ಆದ್ರೂ ಕೂಡ ಅವ್ರ ಬಗ್ಗೆನೂ ಸಹಿತ ಒಂದಿಷ್ಟು ಅಪಪ್ರಚಾರಗಳು ನಡೀತಾನೆ ಇರ್ತದೆ.
ನಮ್ಮ ಸಚಿವರ ಬಗ್ಗೆ ಹೇಳ್ಬೇಕಾದ್ರೆ ಆಗ್ಲೇ ನಾನು ಮಾತಾಡಿದೆ, ತುಂಬಾ ನೋವಾಗುತ್ತೆ. ಆದ್ರೆ ಎಷ್ಟು ಒಳ್ಳೆ ನಮ್ಗೆ ಸಚಿವರು ಸಿಕ್ಬಿಟ್ರು ಅಂದ್ರೆ ಆ ದೇವರುಗಳ ಅದೃಷ್ಟ ಮಾಡಿದ್ದಾರೆ, ನಾವಲ್ಲ, ಆ ದೇವರುಗಳೇ ಅದೃಷ್ಟ ಮಾಡಿದ್ದಾರೆ ರಾಮಲಿಂಗಾರೆಡ್ಡಿ. ಇನ್ನೊಂದು ಪ್ರಮುಖವಾಗಿ ಆತನ ಎದ್ದರ ತಂದೆ ತಾಯಿ ಎತ್ಬಿಟ್ಟು ಮುತ್ರ ಅಂತ ಎತ್ಬಿಟ್ಟು ರಾಮಲಿಂಗೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ನೋಡಿ, ನಮ್ಗೆ ಆಶ್ಚರ್ಯ ಆಯ್ತು. ಅಯೋಧ್ಯೆ ರಾಮ, ಕಾಶಿಲಿಂಗ ಎರಡೂ ಸೇರಿಸಿ ಅವ್ರಿಗೆ ಹೆಸರಿಟ್ಟಿದ್ದಾರೆ. ಅವ್ರ ಹೆಸರಲ್ಲೇ ದೇವ್ರು ಕೂತ್ಬಿಟ್ಟಿದ್ದಾನೆ, ರಾಮ ಕೂತ್ಬಿಟ್ಟಿದ್ದಾನೆ, ಶಿವ ಕೂತ್ಬಿಟ್ಟಿದ್ದಾನೆ. ಅಂತವ್ರು ಎಷ್ಟು ಇದು ಮಾಡ್ತಾ ಇದ್ದಾರೆ ಅಂದ್ರೆ ದೇವಸ್ಥಾನದ ಬಗ್ಗೆ ಎಷ್ಟು ಅಷ್ಟು ಕಾಳಜಿ ವಹಿಸ್ತಾರೆ. ಪ್ರತಿಯೊಂದು ದೇವಸ್ಥಾನದ ಬಗ್ಗೆ ಕಾಳಜಿ ವಹಿಸಿ ಒಂದು ಒಂದು ಇಂಚು ಒಂದು ಇದು ಚೂರು ಹಾಕ್ಬಾರ್ದು. ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಮಾಡಿ, ಪ್ಲಾಸ್ಟಿಕ್ ಅವರು ಬ್ಯಾನ್ ಮಾಡಿ, ಪ್ರತಿಯೊಂದು ಮಾಡ್ಕೊಂಡ್ ಬನ್ನಿ ಅಂತ ಬಹಳ ದೈವ ಭಕ್ತಿಯಿಂದ ಅವರು ಶರಣಾಗತಿ ಆಗ್ಬಿಟ್ಟಿದ್ದಾರೆ. ಇತ್ತೀಚೆಗೆ ಹೇಳಿದ್ನಲ್ಲ ಅವರು ಒಂದು ಪಂಚೆ ಒಂದು ಶರ್ಟು, ನಮ್ಗೆ ನಿಜವಾಗ್ಲೂ ಅರ್ಚಕರಾಗ್ಬಿಟ್ಟಿದ್ದಾರೆ. ಈಗ ಅವರು ಒಂದ್ ಕಡೆ ರಾಜ್ಕುಮಾರ್ ಆಗಿದ್ದಾರೆ, ಒಂದ್ ಕಡೆ ಅರ್ಚಕರಾಗೋಗ್ಬಿಟ್ಟಿದ್ದಾರೆ. ಅಷ್ಟು ಶ್ರಮಪಟ್ಟು ಇನ್ನ ಈ ಕ್ಷಣಕ್ಕೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿನಿತ್ಯ ನಮ್ಮ ಕಮಿಷನ್ ಫೋನ್ ಮಾಡ್ತಾರೆ, ಏನಾಗಬೇಕು ದೇವಸ್ಥಾನ ಹೇಳಿ ಹೇಳಿ, ಇನ್ನೇನು ಪೂಜೆ ಬಾಕಿ ಇದೆಯಾ, ಬೇರೆ ಪೂಜೆ ಬಾಕಿ ಇದೆಯಾ, ಪ್ರತಿಯೊಂದು ಹೇಳಿ ಅಂದ್ಬಿಟ್ಟು ಅಷ್ಟು ಕೆಲಸ ನಮ್ಗೆ ಸಚಿವರು ಮಾಡ್ತಾ ಇದ್ದಾರೆ. ಈ ಸಚಿವರು ಸಿಕ್ಕಿರೋದು ನಮ್ಗೆ ಮಹಾ ಅದೃಷ್ಟ. ಇಡೀ ರಾಜ್ಯದಲ್ಲಿ ಅರ್ಚಕರು ನಾವು ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಕೋಬೇಕು. ಒಂದ್ ಕಡೆ ರಾಮಲಿಂಗೇಶ್ವರ, ಒಂದ್ ಕಡೆ ವೆಂಕಟೇಶ್ವರ, ಒಂದ್ ಕಡೆ ಸಿದ್ದರಾಮೇಶ್ವರ, ಎಲ್ಲಾ ದೇವರುಗಳು ನಮ್ಗೆ ಸಿಕ್ಬಿಟ್ಟಿದ್ದಾರೆ. ಈ ದೇವರ ಆಶೀರ್ವಾದದಿಂದ ದೇವಸ್ಥಾನ ದೇವರು ಎಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿ ಬೆಳೀತಾ ಇದೆ.
ಇದು ದೀಕ್ಷಿತ್ ಅವರ ಹೇಳಿಕೆ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಶ್ಯಾಮ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.